ಹಾಯ್ ಫ್ರೆಂಡ್ಸ್, ಬ್ರೆಜಿಲ್ನಲ್ಲಿ ಒಂದು ಚಿಕ್ಕ ಚಿಟ್ಟೆಯು ತನ್ನ ರೆಕ್ಕೆಗಳನ್ನು ಬಡಿಯುವುದರಿಂದ ಟೆಕ್ಸಾಸ್ನಲ್ಲಿ ಚಂಡಮಾರುತವನ್ನು ಉಂಟು ಮಾಡಬಹುದು. ಇದು ತುಂಬ ವಿಚಿತ್ರವೆನಿಸುತ್ತದೆ ಅಲ್ಲವೇ? ಆದರೆ ನಾನು ಇದನ್ನು ಹೇಳುತ್ತಿಲ್ಲ. ಇದು 1972ರಲ್ಲಿ ಪ್ರಕಟವಾದ ಒಂದು ವೈಜ್ಞಾನಿಕ ಸಂಶೋಧನೆಯ ಶೀರ್ಷಿಕೆಯಾಗಿದೆ. ಹೌದು, ಈ ಜಗತ್ತಿನಲ್ಲಿ ಯಾವುದು ಚಿಕ್ಕದಲ್ಲ, ಎಲ್ಲವೂ ತನ್ನದೇ ಆದ ಪ್ರಭಾವವನ್ನು ಹೊಂದಿದೆ. ಏಕೆಂದರೆ ಎಲ್ಲವೂ ಒಂದಕ್ಕೊಂದು ಸಂಪರ್ಕಗೊಂಡಿದೆ. ಇದನ್ನೇ ಅಮೆರಿಕನ್ ಗಣಿತಶಾಸ್ತ್ರಜ್ಞ ಮತ್ತು ಹವಾಮಾನಶಾಸ್ತ್ರಜ್ಞ ಎಡ್ವರ್ಡ್ ಲೂರೆನ್ಸ್ ರವರು ಬಟರ್ಫ್ಲೈ ಎಫೆಕ್ಟ್ ಎಂದು ಕರೆದಿದ್ದಾರೆ. ಅತಿ ದೊಡ್ಡ ವ್ಯವಸ್ಥೆಯಲ್ಲಿ ಸಣ್ಣದೊಂದು ಬದಲಾವಣೆ ಆದರೆ ಸಾಕು, ಅದು ಆ ಇಡೀ ವ್ಯವಸ್ಥೆಯನ್ನೇ ಬದಲಾಯಿಸುತ್ತದೆ. ಇದೇ ಈ ಥಿಯರಿಯಾಗಿದೆ. For example, First World War. ಇದರಲ್ಲಿ ಸುಮಾರು 2 ಕೋಟಿ ಜನರು ಸತ್ತರು. ಅದು ಕೇವಲ ಒಂದು ರಾಂಗ್ ಟರ್ನಿಂದ. ಹೌದು, ರಸ್ತೆಯಲ್ಲಿ ಹೋಗುತ್ತಿದ್ದಂಥ ಕಾರು ಬಲಕ್ಕೆ ಹೋಗಬೇಕಾಗಿತ್ತು, ಆದರೆ ಎಡಕ್ಕೆ ತೆಗೆದುಕೊಂಡಿತ್ತು. ಕೇವಲ ಆ ಒಂದು ತಪ್ಪು ತಿರುವು ಮೊದಲ ವಿಶ್ವಯುದ್ಧಕ್ಕೆ ಕಾರಣವಾಯಿತು. ಹೌದು, ನಿಮ್ಮ ಪ್ರತಿಯೊಂದು ನಿರ್ಧಾರವೂ ಕೂಡ ಮುಖ್ಯವಾಗಿರುತ್ತೆ. ಏಕೆಂದರೆ ಪ್ರಪಂಚದಲ್ಲಿ ಎಲ್ಲವೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ನೀವು ನೋಡದ ಶಕ್ತಿಯೊಂದಿಗೆ ಇದು ಸಂಪರ್ಕ ಕೂಡ ಹೊಂದಿದೆ. 28 ಜೂನ್ 1914ರಂದು ಹಂಗೇರಿಯ ರಾಜಕುಮಾರ ತನ್ನ ಹೆಂಡತಿಯೊಂದಿಗೆ ಡ್ರೈವ್ ಮಾಡಲು ಹೊರಗಡೆ ಹೊರಡುತ್ತಾನೆ. ಆಗ ಆತನ ಚಾಲಕ ರಾಂಗ್ ಟರ್ನ್ ತೆಗೆದುಕೊಳ್ಳುತ್ತಾನೆ. ಆ ತಪ್ಪಿನಿಂದಾಗಿ ಅವರು ಥಿಂಕ್ ಮಾಡದೆ ಒಂದು ಕಫೆಗೆ ಹೋಗ್ತಾರೆ. ಆದರೆ ಕಾಕತಾಳೀಯವಾಗಿ ಅದೇ ಸಮಯಕ್ಕೆ ನೆರೆಯ ದೇಶದ ಸರ್ಬಿಯಾದಿಂದ ಬಂದಂಥ ಆ ರಾಜನ ಶತ್ರು ಗೌರಿಲೋ ಪ್ರಿನ್ಸಿಪ್ ಕೂಡ ಆ ಕಫೆಗೆ ಆಕಸ್ಮಿಕವಾಗಿ ಬರ್ತಾನೆ. ಆತ ಆ ರಾಜಕುಮಾರ ಮತ್ತು ಆತನ ಹೆಂಡತಿಯನ್ನು ನೋಡಿದ ತಕ್ಷಣ ತನ್ನ ರಿವಾಲ್ವರ್ ತೆಗೆದು ಶೂಟ್ ಮಾಡಿಯೇ ಬಿಡ್ತಾನೆ ಮತ್ತು ಆ ಇಬ್ಬರು ಅಲ್ಲಿಯೇ ಸತ್ತು ಹೋಗ್ತಾರೆ. ಅದರ ನಂತರ ಹಂಗೇರಿ ದೇಶ ಇದಕ್ಕೆ ಸರ್ಬಿಯಾ ದೇಶವನ್ನು ಬ್ಲೇಮ್ ಮಾಡುತ್ತೆ ಮತ್ತು ಈ ರೀತಿಯಾಗಿ ಕೆಲವು ದೇಶಗಳು ಆ ಕಡೆ ಮತ್ತು ಕೆಲವು ಈ ಕಡೆ ಸೇರಿಕೊಂಡವು. ಪರಿಣಾಮ ಪ್ರಪಂಚದ ಅತ್ಯಂತ ಭೀಕರ ಯುದ್ಧ ಪ್ರಾರಂಭ ಆಗಿಯೇ ಬಿಡ್ತು. ಅದೇ ವರ್ಲ್ಡ್ ವಾರ್ ಫಸ್ಟ್. ಆ ಚಾಲಕನು ಒಂದು ವೇಳೆ ಆ ದಿನ ಸರಿಯಾದ ಮಾರ್ಗವನ್ನು ತೆಗೆದುಕೊಂಡಿದ್ದರೆ ಬಹುಶಃ ಆ ರಾಜಕುಮಾರ ಸಾಯ್ತಾ ಇರಲಿಲ್ಲ, ಮೊದಲನೇ ವಿಶ್ವಯುದ್ಧ ಕೂಡ ಆಗ್ತಾ ಇರಲಿಲ್ಲ ಮತ್ತು ಇಷ್ಟೊಂದು ತಾಂತ್ರಿಕ ಕ್ರಾಂತಿಗಳು ಕೂಡ ನಡೆಯುತ್ತಿರಲಿಲ್ಲ. ಕೇವಲ ಒಂದು ತಪ್ಪು ತಿರುವು ಹಲವು ಯುದ್ಧಕ್ಕೆ ಕಾರಣವಾಯಿತು. ಪರಿಣಾಮ 2 ಕೋಟಿ ಜನ ಸತ್ತರು. ಇದು ಖಂಡಿತ ಸಾಮಾನ್ಯ ವಿಷಯವಂತೂ ಅಲ್ಲವೇ ಅಲ್ಲ. ಹೌದು, ನಿಮ್ಮ ಜೀವನದಲ್ಲಿ ಇಂದಿನವರೆಗೂ ಏನಾಯಿತು ಎಂಬುದು ಯಾವುದೇ ಕೋಇನ್ಸಿಡೆನ್ಸ್ ಅಲ್ಲ, ಬದಲಿಗೆ ಅದು ಹಲವು ಸರಣಿ ಪ್ರಕ್ರಿಯೆಗಳ ಪ್ರತಿಕ್ರಿಯೆಯಾಗಿದೆ. ಇದೇ ಕಾನ್ಸೆಪ್ಟ್ ತೆಗೆದುಕೊಂಡು ನಾನು ಈ ದಿನ ಮೋರ್ಗೆನ್ ರವರು ಬರೆದಿರುವ Same as ever ಪುಸ್ತಕದ ಸಾರಾಂಶವನ್ನು ವಿವರಿಸಲಿದ್ದೇನೆ. ಈ ಪುಸ್ತಕದಲ್ಲಿ ಯಾವ ರೀತಿಯ ಆಲೋಚನೆಗಳು ನಿಮ್ಮಲ್ಲಿದ್ದರೆ ನಿಮ್ಮ ಲೈಫ್ ಉತ್ತಮವಾಗಿ ಬದಲಾಗುತ್ತೆ ಎಂಬುದನ್ನು ಆಥರ್ ಬಹಳ ಪ್ರಾಕ್ಟಿಕಲ್ ಆಗಿ ವಿವರಿಸಿದ್ದಾರೆ. Number 1, invest in preparedness, not in prediction. ಪ್ರಪಂಚದ ಅತ್ಯಂತ ಪ್ರಸಿದ್ಧ ಜಾದುಗಾರ ಹ್ಯಾರಿ ಹೌದಿನಿ ತನ್ನ ಕಾಲದಲ್ಲಿ ಜಗತ್ತು ಹಿಂದೆಂದೂ ನೋಡಿರದಂಥ ಮ್ಯಾಜಿಕ್ ತಂತ್ರಗಳನ್ನು ಜನರಿಗೆ ತೋರಿಸ್ತಾ ಇದ್ರು. ಆ ತಂತ್ರಗಳಲ್ಲಿ ಒಂದೆಂದರೆ ಅವರು ವೇದಿಕೆಯ ಮೇಲೆ ಪ್ರೇಕ್ಷಕರಿಂದ ಯಾರಾದರೂ ದೇಹದಾರ್ಢ್ಯಕಾರರನ್ನು ಅಥವಾ ಬಲವಾದ ಪುರುಷರನ್ನು ಕರೆಯುತ್ತಾ ಇದ್ರು ಮತ್ತು ಅವರ ಹೊಟ್ಟೆಗೆ ಜೋರಾಗಿ ಪಂಚ್ ಮಾಡಲು ಹೇಳ್ತಾ ಇದ್ರು ಮತ್ತು ಆ ಹೊಡೆತಗಳು ಹೌದಿನಿಗೆ ಯಾವುದೇ ನೋವನ್ನುಂಟು ಮಾಡ್ತಾ ಇರಲಿಲ್ಲ. ಆದರೆ ಒಮ್ಮೆ 1926ರಲ್ಲಿ ಅವರು ಪ್ರದರ್ಶನದ ನಂತರ ಕೆಲವು ವಿದ್ಯಾರ್ಥಿಗಳನ್ನು ಭೇಟಿಯಾಗಲು ತೆರೆಮರೆಯಲ್ಲಿ ಕರೆಯುತ್ತಾರೆ. ಆಗ ಗೋಲ್ಡನ್ ವೈಟ್ ಹೆಡ್ ಎಂಬ ತೆಳ್ಳಗಿನ ವಿದ್ಯಾರ್ಥಿ ತಮಾಷೆಯಾಗಿ ಔದಿನಿಯ ಹೊಟ್ಟೆಗೆ ಜೋರಾಗಿ ಹೊಡೆಯುತ್ತಾರೆ. ಇದರಿಂದ ಔದಿನಿಯ ಅಪೆಂಡಿಕ್ಸ್ ಸಿಡಿದು ಕೆಲವೇ ದಿನಗಳಲ್ಲಿ ಔದಿನಿ ಆಸ್ಪತ್ರೆಯಲ್ಲಿ ಮೃತಪಡುತ್ತಾರೆ.
ದೊಡ್ಡ ದೊಡ್ಡ ಬಾಡಿ ಬಿಲ್ಡರ್ಗಳ ಪಂಚನ್ನು ಸಹಿಸಬಲ್ಲಂಥ ಹೌದಿನಿ ಒಂದು ಚಿಕ್ಕ ಹುಡುಗನ ಪಂಚಿಗೆ ಬಲಿಯಾದರು. ಏಕೆಂದರೆ ಆ ಗುದ್ದಿಗೆ ಹೌದಿನಿ ಸಿದ್ಧರಾಗಿರಲಿಲ್ಲ. ಹೌದು, ಹೌದಿನಿ ಬಾಡಿ ಬಿಲ್ಡರ್ಗಳನ್ನು ವೇದಿಕೆ ಮೇಲೆ ಕರೆಯುವಾಗ ಆ ವ್ಯಕ್ತಿ ತನಗೆ ಎಂತಹ ಬಲದಿಂದ ಒಡೆಯುತ್ತಾನೆ ಎಂದು ಅಂದಾಜಿಸಿ ಅದಕ್ಕೆ ತಕ್ಕಂತೆ ತಮ್ಮ ಹೊಟ್ಟೆಯ ಸ್ನಾಯುಗಳನ್ನು ಬಿಗಿಗೊಳಿಸುತ್ತಾ ಇದ್ರು. ಆದರೆ ಆ ಹುಡುಗನ ಪಂಚ್ಗೆ ಅವರು ಮೊದಲೇ ಸಿದ್ಧತೆಯಾಗದಂತಹ ಕಾರಣ ಅವರು ಮೃತಪಟ್ಟರು. ಕ್ಯಾಲಿಫೋರ್ನಿಯಾದಲ್ಲಿ ಆಗಾಗ ಭೂಕಂಪಗಳು ಸಂಭವಿಸುತ್ತಾ ಇರುತ್ತೆ. ಭೂಕಂಪ ಯಾವಾಗ ಸಂಭವಿಸುತ್ತದೆ ಮತ್ತು ಅದು ಎಷ್ಟು ತೀವ್ರವಾಗಿರುತ್ತದೆ ಎಂಬುದು ಯಾರಿಗೂ ಕೂಡ ತಿಳಿದಿರುವುದಿಲ್ಲ. ಆದರೂ ಕೂಡ ಅಲ್ಲಿನ ಜನರು ಮತ್ತು ಸರ್ಕಾರ ಯಾವುದೇ ರೀತಿಯ ಭೂಕಂಪವನ್ನು ಎದುರಿಸಲು ತಮ್ಮನ್ನು ತಾವು ಸಿದ್ಧರಾಗಿಸಿಕೊಳ್ಳುತ್ತಾರೆ. ಆ ಭೂಕಂಪನವನ್ನು ಫೇಸ್ ಮಾಡಲು ಮೊದಲು ಮನೆಯ ವಿನ್ಯಾಸದಿಂದ ಹಿಡಿದು ರಕ್ಷಣಾ ತಂಡದವರೆಗೆ ಹೇಗಿರಬೇಕು ಎಂಬ ಎಲ್ಲ ಅರಿವು ಕೂಡ ಅವರಿಗಿರುತ್ತೆ. ಇದನ್ನೇ ಮಹಾನ್ ಲೇಖಕರಾದ ನಾಸಿಮ್ ತಲೆಬ್ರವರು ಹೇಳ್ತಾರೆ, "Invest in preparedness, not in prediction" ಅಂತ. ಅಂದರೆ ಲೈಫ್ನಲ್ಲಿ ಕೇವಲ ಪ್ರೆಡಿಕ್ಷನ್ಸ್ ಮಾಡ್ತಾ ಕೂರಬೇಡಿ, ಬದಲಿಗೆ ಲೈಫ್ನ ಫ್ಯೂಚರ್ ಈವೆಂಟ್ಸ್ಗಳನ್ನು ಫೇಸ್ ಮಾಡಲು ಪ್ರಿಪೇರ್ ಆಗಿರಿ. Next, number 2, be concentrate on things which can't change for ever. ಅಂದರೆ ಬಹಳ ವರ್ಷಗಳವರೆಗೆ ಬದಲಾಗದಂಥ ವಿಷಯಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅದರ ಅಡ್ವಾಂಟೇಜ್ ತೆಗೆದುಕೊಳ್ಳಿ ಅಂತ ಆಥರ್ ಹೇಳ್ತಾರೆ. ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾದಂಥ ಜೆಫ್ ಬೇಜೋಸ್ ರವರಿಗೆ ಇಂಟರ್ವ್ಯೂ ಒಂದರಲ್ಲಿ ಕೇಳಲಾಗುತ್ತೆ, ಮುಂದಿನ 10 ವರ್ಷಗಳಲ್ಲಿ ಏನೆಲ್ಲ ಬದಲಾಗ್ಬೋದು ಅಂತ. ಆಗ ಅವರು ಹೇಳ್ತಾರೆ, ಮುಂದಿನ 10 ವರ್ಷಗಳಲ್ಲಿ ಏನು ಬದಲಾಗಲಿದೆ ಎಂದು ನನಗೆ ತಿಳಿದಿಲ್ಲ, ಆದರೆ ಮುಂದಿನ 10 ವರ್ಷಗಳಲ್ಲಿ ಏನು ಬದಲಾಗುವುದಿಲ್ಲ ಎಂಬುದರ ಬಗ್ಗೆ ನನಗೆ ಖಚಿತವಾಗಿ ತಿಳಿದಿದೆ ಅಂತ. 10 ವರ್ಷಗಳ ನಂತರವೂ ಕೂಡ ಜನರು ಬಿಗ್ ಕಲೆಕ್ಷನ್ಸ್, ಫಾಸ್ಟ್ ಡೆಲಿವರಿ ಮತ್ತು ಲೋ ಪ್ರೈಸ್ ಪ್ರಾಡಕ್ಟ್ಗಳನ್ನು ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ ಮತ್ತು ನಾನು ಅದರ ಮೇಲೆ ಮಾತ್ರ ಗಮನ ಹರಿಸುತ್ತೇನೆ ಅಂತ ಹೇಳ್ತಾರೆ. ಇದೇ ಅವರ ಲಾಂಗ್ ಟರ್ಮ್ ಸಕ್ಸಸ್ನ ಸೀಕ್ರೆಟ್ ಆಗಿದೆ. 2009ರಲ್ಲಿ ಮಹಾ ಆರ್ಥಿಕ ಹಿಂಜರಿತದ ಸಮಯದಲ್ಲಿ ವಾರೆನ್ ಬಫೆಟ್ ಮತ್ತು ಅವರ ಸ್ನೇಹಿತ ನೆಬ್ರಾಸ್ಕಾದ ಒಮಾಹಾ ಬೀದಿಗಳಲ್ಲಿ ಹಾದು ಹೋಗ್ತಾ ಇದ್ರು. ಬೀದಿಗಳೆಲ್ಲ ಖಾಲಿಯಾಗಿದ್ವು, ಎಲ್ಲ ಶೋರೂಮ್ಗಳು ಕೂಡ ಮುಚ್ಚಲ್ಪಟ್ಟಿದ್ವು. ಆಗ ಅವನ ಸ್ನೇಹಿತ ವಾರೆನ್ಗೆ ಕೇಳ್ತಾರೆ, ಮಾರುಕಟ್ಟೆಯ ಸ್ಥಿತಿ ತುಂಬ ಕೆಟ್ಟದಾಗಿದೆ, ಈ ಆರ್ಥಿಕ ಹಿಂಜರಿತದಿಂದ ನಮ್ಮ ದೇಶವು ಹೇಗೆ ಪುಟಿದೇಳುತ್ತೆ ಅಂತ. ಆಗ ವಾರೆನ್ ಬಫೆಟ್ ಕೇಳ್ತಾರೆ, 1962ರಲ್ಲಿ ಹೆಚ್ಚು ಮಾರಾಟವಾದಂಥ ಕ್ಯಾಂಡಿ ಬಾರ್ ಯಾವುದೆಂದು ನಿಮಗೆ ತಿಳಿದಿದೆಯಾ ಅಂತ. ಅದಕ್ಕೆ ಅವರ ಸ್ನೇಹಿತ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ವಾರೆನ್ ಬಫೆಟ್ ಹೇಳ್ತಾರೆ, ಅದು ಸ್ನಿಕ್ಕರ್ಸ್ ಅಂತ. ಅದೇ ರೀತಿ ವಾರೆನ್ ಬಫೆಟ್ ಮತ್ತೆ ಈ ದಿನ ಹೆಚ್ಚು ಮಾರಾಟವಾಗ್ತಾ ಇರುವಂಥ ಕ್ಯಾಂಡಿ ಬಾರ್ ಯಾವುದು ಅಂತ ಕೇಳ್ತಾರೆ. ಅದಕ್ಕೂ ಕೂಡ ಅವರ ಸ್ನೇಹಿತ ಗೊತ್ತಿಲ್ಲ ಅಂತಾರೆ. ಆಗ ವಾರೆನ್ ಬಫೆಟ್ ಮೃದುವಾಗಿ ಹೇಳ್ತಾರೆ, ಈ ದಿನ ಕೂಡ ಸ್ನಿಕ್ಕರ್ಸ್ ಕ್ಯಾಂಡಿ ಬಾರೇ ಜಾಸ್ತಿ ಮಾರಾಟವಾಗ್ತಾ ಇದೆ ಅಂತ. ಸೊ ಈ ರೀತಿ ವಾರೆನ್ ಬಫೆಟ್ ನಂಬುತ್ತಾ ಇದ್ರು, ಎಲ್ಲವೂ ಕೂಡ ಬದಲಾಗುತ್ತೆ, ಆದರೆ ಕೆಲವು ವಿಷಯಗಳು ಮಾತ್ರ ಬದಲಾಗುವುದಿಲ್ಲ ಅಂತ. ಆದ್ದರಿಂದ ಬದಲಾಗದ ವಿಷಯಗಳಲ್ಲಿ ನಿಮ್ಮ ಸಮಯ, ಶಕ್ತಿ ಮತ್ತು ಹಣವನ್ನು ಹೂಡಿಕೆ ಮಾಡಿ. ಅದಕ್ಕಾಗಿಯೇ Warren Buffett Coca Cola, Heinz ketchup ಮತ್ತು ವಿಮಾ ಕಂಪನಿಗಳಲ್ಲಿ ಈಗಲೂ ಮೊದಲಿನಿಂದಲೂ ಹೂಡಿಕೆ ಮಾಡುತ್ತಾ ಬಂದಿದ್ದಾರೆ. ಏಕೆಂದರೆ 2050ರಲ್ಲೂ ಕೂಡ ಜಗತ್ತು ಎಷ್ಟೇ ಬದಲಾದರೂ ಆಗಲೂ ಕೂಡ ಜನರು ಸುರಕ್ಷಿತವಾಗಿರಲು ಬಯಸುತ್ತಾರೆ. ಅಂದರೆ ಇನ್ಸೂರೆನ್ಸ್ ಮಾಡಿಸ್ತಾರೆ, ಕೂಲ್ ಡ್ರಿಂಕ್ಸ್ಗಳನ್ನು ಕುಡಿಯುತ್ತಾರೆ ಮತ್ತು ತಮ್ಮ ಬರ್ಗರ್ ಮತ್ತು ಸ್ಯಾಂಡ್ವಿಚ್ಗಳಿಗೆ ಕೆಚಪ್ಪನ್ನು ಯೂಸ್ ಮಾಡೇ ಮಾಡ್ತಾರೆ. ಸೊ ಈ ರೀತಿ ಈ ಬದಲಾಗುತ್ತಿರುವಂಥ ಜಗತ್ತಿನಲ್ಲೂ ಕೂಡ ನೀವು ಎಂದಿಗೂ ಬದಲಾಗದಂಥ ವಿಷಯಗಳ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಅದರ ಅಡ್ವಾಂಟೇಜ್ ತೆಗೆದುಕೊಳ್ಳಿ. Next, number 3, story telling. ಹೌದು, ಡೇಟಾ ಮತ್ತು ಅಂಕಿಅಂಶಗಳಿಗಿಂತ ಸ್ಟೋರಿ ಟೆಲ್ಲಿಂಗ್ ಅಂದರೆ ಕತೆಗಳು ಹೆಚ್ಚು ಶಕ್ತಿಯುತವಾಗಿವೆ. ಟೈಟಾನಿಕ್ ಬಹಳ ದೊಡ್ಡ ಹಡಗು ಮತ್ತು ಅದು ಮುಳುಗಿತು ಎಂದು ಎಲ್ಲರಿಗೂ ತಿಳಿದಿದೆ.
ಆದರೆ ಹಡಗು ಉದ್ಯಮದಲ್ಲಿ ಟೈಟಾನಿಕ್ಗಿಂತ ದೊಡ್ಡ ದೊಡ್ಡ ಹಡಗುಗಳು ಮುಳುಗಿವೆ. ಟೈಟಾನಿಕ್ ದುರಂತಕ್ಕಿಂತ ಹೆಚ್ಚಿನ ಜನರು ಅದರಲ್ಲಿ ಸಾವನ್ನಪ್ಪಿದ್ದಾರೆ. ಆದರೂ ಕೂಡ ನಿಮಗೆ ಟೈಟಾನಿಕ್ ಬಗ್ಗೆ ಬಹಳಷ್ಟು ಚೆನ್ನಾಗಿ ತಿಳಿದಿದೆ. ಏಕೆಂದರೆ ಅದು ಜನರಿಗೆ ಹೇಳಲಾದಂಥ ಇಂಟ್ರೆಸ್ಟಿಂಗ್ ಸ್ಯಾಡ್ ಸ್ಟೋರಿ ಆಗಿದೆ. ಅದಕ್ಕಾಗಿಯೇ ಅದರ ಬಗ್ಗೆ ನಿಮಗೆ ಈಗಲೂ ಕೂಡ ತಿಳಿದಿದೆ. ಹೌದು, ಪ್ರಪಂಚವು ಜಾಸ್ತಿ ಕತೆಗಳ ಮೇಲೆ ಚಲಿಸುತ್ತೆ, ಡೇಟಾ ಮೇಲೆ ಅಲ್ಲ. ಚಾರ್ಲ್ಸ್ ಡಾರ್ವಿನ್ ಮೊದಲ ಬಾರಿಗೆ ವಿಕಾಸದ ಸಿದ್ಧಾಂತವನ್ನು ಕಂಡುಹಿಡಿಯಲಿಲ್ಲ. ಅವರಿಗಿಂತ ಮುಂಚೆಯೇ ಅನೇಕ ಜನರು ವಿಕಾಸದ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ರು. ಆದರೂ ಕೂಡ ಚಾರ್ಲ್ಸ್ ಡಾರ್ವಿನ್ ಹೆಸರು ಜಗತ್ತಿಗೆ ಚೆನ್ನಾಗಿ ತಿಳಿದಿದೆ. ಏಕೆಂದರೆ ಅವರು ಆ ಸಿದ್ಧಾಂತವನ್ನು ಅತ್ಯಂತ ಬಲವಾದ, ಅದ್ಭುತವಾದ ಕಥೆಗಳೊಂದಿಗೆ ಪ್ರಸ್ತುತಪಡಿಸಿದ್ರು. 21 ಮಿಲಿಯನ್ಗಿಂತಲೂ ಹೆಚ್ಚು ಪ್ರತಿಗಳು ಮಾರಾಟವಾದಂಥ ಸೇಪಿಯನ್ಸ್ ಪುಸ್ತಕದ ಲೇಖಕರು ಹೇಳ್ತಾರೆ, ನಾನು ಹೊಸದನ್ನು ಕಂಡುಹಿಡಿದಿಲ್ಲ, ಕೇವಲ ನಾನು ಕತೆಗಳೊಂದಿಗೆ ಸತ್ಯವನ್ನು ಪ್ರಸ್ತುತಪಡಿಸಿದ್ದೇನೆ ಅಂತ. ಸೊ ಹಾಗಾಗಿ ಒಬ್ಬ ಅದ್ಭುತ ಸ್ಟೋರಿ ಟೆಲ್ಲರ್ ಆಗಲು ಪ್ರಯತ್ನ ಪಡಿ. ಅಂದರೆ ಯಾವುದೇ ವಿಚಾರಗಳನ್ನು ಇಂಟ್ರೆಸ್ಟಿಂಗ್ ಸ್ಟೋರಿ ರೂಪದಲ್ಲಿ ನಿಮ್ಮದೇ ಶೈಲಿಯಲ್ಲಿ ಪ್ರೆಸೆಂಟ್ ಮಾಡಿ. ಅದರಿಂದಲೂ ಕೂಡ ನಿಮ್ಮ ಪಾಪ್ಯುಲಾರಿಟಿ ಜಾಸ್ತಿ ಆಗುತ್ತೆ, ಪರ್ಸನಾಲಿಟಿ ಕೂಡ ಇಂಪ್ರೂವ್ ಆಗುತ್ತೆ. ಪ್ರಸಿದ್ಧ ಪೊಲಿಟಿಷಿಯನ್, ಆ್ಯಂಕರ್, ಮೋಟಿವೇಶನ್ ಸ್ಪೀಕರ್ಸ್ಗಳ ಸೀಕ್ರೆಟ್ ಇದೇ ಆಗಿರುತ್ತೆ. Next number 4, seek permanent information. ಜಗತ್ತಿನಲ್ಲಿ ನಿಮಗೆ ಎರಡು ರೀತಿಯ ಮಾಹಿತಿಗಳು ಸಿಗುತ್ತೆ. ಒಂದು ಪರ್ಮನೆಂಟ್ ಇನ್ಫಾರ್ಮೇಷನ್ ಮತ್ತು ಇನ್ನೊಂದು ಎಕ್ಸ್ಪೈರಿ ಇನ್ಫಾರ್ಮೇಷನ್. ಹೆಚ್ಚಿನ ಸುದ್ದಿಗಳು ಮತ್ತು ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳು ಎಕ್ಸ್ಪೈರಿ ಇನ್ಫಾರ್ಮೇಷನ್ ಆಗಿರುತ್ತೆ. ಅಂದರೆ ಕೆಲವು ದಿನಗಳು ಅಥವಾ ತಿಂಗಳುಗಳ ನಂತರ ಆ ಮಾಹಿತಿಯು ನಿಮಗೆ ಯಾವುದೇ ಉಪಯೋಗಕ್ಕೆ ಬರುವುದಿಲ್ಲ. ಆದರೂ ಕೂಡ ಅಂಥ ವಿಷಯಗಳಿಗೆ ನೀವು ಹೆಚ್ಚಿನ ಗಮನ ಹರಿಸುತ್ತೀರಾ. ಇನ್ನು ಇಂಟರ್ನೆಟ್ ಕೂಡ ಅಂಥ ವಿಷಯಗಳಿಂದಲೇ ತುಂಬಿ ಹೋಗಿದೆ. ಮತ್ತೊಂದು ಪರ್ಮನೆಂಟ್ ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಲೈಫ್ಗೆ ಉಪಯೋಗಕ್ಕೆ ಬರುವಂಥ ಇನ್ಫಾರ್ಮೇಷನ್ಸ್. ಆದರೆ ಮ್ಯಾಕ್ಸಿಮಮ್ ಅದರ ಬಗ್ಗೆ ಜನ ಕಾನ್ಸಂಟ್ರೇಟ್ ಮಾಡೋದು ಕಮ್ಮಿ. ಸೊ ಹಾಗಾಗಿ ಆ ಥರ ಹೇಳ್ತಾರೆ, ಆದಷ್ಟು ನಿಮ್ಮ ಲೈಫನ್ನು ಇಂಪ್ರೂವ್ಮೆಂಟ್ ಮಾಡುವಂಥ ಪರ್ಮನೆಂಟ್ ಇನ್ಫಾರ್ಮೇಷನ್ಸ್ಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಅಂಥ ಇನ್ಫಾರ್ಮೇಷನ್ಸ್ ನಿಮ್ಮ ಹೆಲ್ತ್, ವೆಲ್ತ್, ಪ್ರೊಫೆಷನನ್ನು ಇನ್ನಷ್ಟು ಉತ್ತಮಗೊಳಿಸುತ್ತಾ ಹೋಗುತ್ತೆ. Next number 5, terrible events breeds innovation. ಜನರು ಸಂತೋಷವಾಗಿರುವಾಗ ಇಡೀ ಪ್ರಪಂಚವೂ ಕೂಡ ಶಾಂತಿಯುತವಾಗಿ ಚಲಿಸುತ್ತೆ ಮತ್ತು ಆ ಸಮಯದಲ್ಲಿ ಯಾವುದೇ ಹೊಸತನ ಕೂಡ ಸಂಭವಿಸುವುದಿಲ್ಲ. ಆದರೆ ತಮ್ಮ ಉಳಿವು ಅಪಾಯದಲ್ಲಿದ್ದಾಗ ಮಾತ್ರ ಜನರು ಏನನ್ನಾದರೂ ಮಾಡ್ತಾರೆ. ಹೌದು, 1930ರಲ್ಲಿ ಬಹಳ ದೊಡ್ಡ ಆರ್ಥಿಕ ಕುಸಿತ ಉಂಟಾದಾಗ ಅಮೆರಿಕದಲ್ಲಿ ಕಾರ್ಖಾನೆಗಳ ಉತ್ಪಾದನೆಯು 41%ಅಷ್ಟು ಜಾಸ್ತಿ ಆಯಿತು. ಅದೇ ಸಮಯದಲ್ಲಿ ಅವರು ಗರಿಷ್ಠ ಸಂಖ್ಯೆಯ ಹೊಸ ಹೊಸ ಹೆದ್ದಾರಿಗಳನ್ನು ಮತ್ತು ವಿದ್ಯುತ್ ಗ್ರಿಡ್ ಮಾರ್ಗಗಳನ್ನು ನಿರ್ಮಾಣ ಮಾಡಿದರು. ಎರಡನೇ ಮಹಾಯುದ್ಧವು ಬಹಳ ಒತ್ತಡದ ಸಮಯವಾಗಿತ್ತು. ಅಡಾಲ್ಫ್ ಹಿಟ್ಲರ್ನಿಂದಾಗಿ ಇಡೀ ಜಗತ್ತು ಕೂಡ ಬಹಳಷ್ಟು ಒತ್ತಡದ ಪರಿಸ್ಥಿತಿಯಲ್ಲಿತ್ತು. ಆದರೂ ಕೂಡ ಅದೇ ಸಮಯದಲ್ಲಿ ರಾಡರ್, ಇಂಟರ್ನೆಟ್, ಮೈಕ್ರೋವೇವ್ ಓವೆನ್ಗಳು, ಆ್ಯಂಟಿಬಯೋಟಿಕ್ಸ್ ಮತ್ತು GPSನಂತಹ ಅನೇಕ ಅದ್ಭುತ ಆವಿಷ್ಕಾರಗಳು ನಡೆದವು. ಸೊ ಇದನ್ನೇ ಆಥರ್ ಹೇಳ್ತಾರೆ, ನಿಮ್ಮ ಲೈಫ್ನಲ್ಲಿ ಏನಾದರೂ ಕೆಟ್ಟ ಘಟನೆಗಳು, ಸಂದಿಗ್ಧ ಪರಿಸ್ಥಿತಿ ಬಂದಾಗ ಅದನ್ನು ನೆಗೆಟಿವ್ ಆಗಿ ಟ್ರೀಟ್ ಮಾಡಬೇಡಿ, ನಿರಾಶರಾಗಬೇಡಿ. ಬದಲಿಗೆ ಅದನ್ನೇ ಒಂದು ಫೀಡ್ಬ್ಯಾಕ್ ಆಗಿ ತೆಗೆದುಕೊಂಡು ಮೋಟಿವೇಟ್ ಆಗಿ. ಯಾಕಂದರೆ ಅದೇ ನಿಮ್ಮ ಲೈಫ್ನ ಎಷ್ಟೋ ಬದಲಾವಣೆಗಳಿಗೆ ಮತ್ತು ಇಂಪ್ರೂವ್ಮೆಂಟ್ಸ್ಗಳಿಗೆ ಕಾರಣವಾಗಿರಬಹುದು. Next number 5, world is driven by envy. ಹೌದು, ಜಗತ್ತು ಅಸೂಯೆಯಿಂದ ನಡೆಸಲ್ಪಡುತ್ತದೆ.
ಪ್ರಸಿದ್ಧ ಇನ್ವೆಸ್ಟರ್ ಚಾರ್ಲಿ ಮುಂಗರ್ ಅವರು ಹೇಳುತ್ತಾರೆ, ಜಗತ್ತು ಅಸೂಯೆಯಿಂದ ನಡೆಸಲ್ಪಡುತ್ತದೆ ಅಂತ. 30-40 ವರ್ಷಗಳ ಹಿಂದೆ ಕಡಿಮೆ ಹಣದಲ್ಲಿಯೂ ಕೂಡ ಮನೆ ಚೆನ್ನಾಗಿ ನಡೆಯುತ್ತಿತ್ತು, ಎಲ್ಲರೂ ಕೂಡ ನೆಮ್ಮದಿಯಿಂದ ಬದುಕ್ತಾ ಇದ್ರು. ಆದರೆ ಇಂದು ಜನರ ಜೀವನ ಶೈಲಿ 1960ರ ಕಾಲಕ್ಕಿಂತ ಹಲವು ಪಟ್ಟು ಉತ್ತಮವಾಗಿದೆ. ಜನರು ಉತ್ತಮ ಮೂಲಸೌಕರ್ಯ, ಶಿಕ್ಷಣ, ಆರೋಗ್ಯ ಮತ್ತು ಸಂಪರ್ಕವನ್ನು ಹೊಂದಿದ್ದಾರೆ. ಆದರೂ ಕೂಡ ಈಗಿನ ಜನರ ತೃಪ್ತಿ ಮತ್ತು ಸಂತೋಷದ ಮಟ್ಟವು 1950ರ ಕಾಲಘಟ್ಟದ ಜನರಿಗಿಂತ ಹಲವು ಪಟ್ಟು ಕಡಿಮೆಯಾಗಿದೆ. ಏಕೆಂದರೆ 1945ರಲ್ಲಿ ಎರಡನೇ ಮಹಾಯುದ್ಧದ ನಂತರ 99% ಜನರ ಸ್ಥಿತಿಯೂ ಕೂಡ ಒಂದೇ ಆಗಿತ್ತು ಮತ್ತು ಅದರ ನಂತರ ಪ್ರತಿಯೊಬ್ಬರ ಜೀವನವೂ ಕೂಡ ಒಂದೇ ಪ್ರಮಾಣದಲ್ಲಿ ಸುಧಾರಿಸಿಕೊಳ್ತಾ ಬಂತು. ಅದರಿಂದಲೇ ಆಗಿನ ಜನರೇಷನ್ನ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಕೂಡ ಆಲ್ಮೋಸ್ಟ್ ಸೇಮ್ ಟು ಸೇಮ್ ಆಗಿತ್ತು. ಅವರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಕೂಡ ಇರಲಿಲ್ಲ. ಆದರೆ ವರ್ಷಗಳು ಕಳೆದ ನಂತರ ಅಸಮಾನತೆ ಹೆಚ್ಚುತ್ತಲೇ ಬಂತು. ಅಂದರೆ ಶ್ರೀಮಂತರು ಮತ್ತು ಬಡವರ ನಡುವಿನ ಸಂಪತ್ತಿನ ಅಂತರ ಹೆಚ್ಚುತ್ತಲೇ ಇತ್ತು. ಇನ್ನು ಸೋಷಿಯಲ್ ಮೀಡಿಯಾಗಳು ಇನ್ವೆನ್ಷನ್ ಆದಂತೆ ಜನರು ತಮ್ಮಲ್ಲಿರುವಂಥ ಸಂಪತ್ತನ್ನು ಚಿತ್ರ ವಿಚಿತ್ರವಾಗಿ ಪ್ರದರ್ಶನ ಮಾಡಲು ಪ್ರಾರಂಭ ಮಾಡಿದರು. ಈ ರೀತಿ ಜೀವನ ಶೈಲಿ, ಸಂಬಂಧಗಳು, ಚರ್ಮದ ಬಣ್ಣ ಮತ್ತು ದೇಹದ ಆಕಾರವನ್ನು ಹೋಲಿಕೆ ಮಾಡುವಂಥ ಪ್ರವೃತ್ತಿ ಜನರಲ್ಲಿ ಜಾಸ್ತಿ ಆಯಿತು. ಇದರಿಂದಾಗಿ ಜನಸಾಮಾನ್ಯರ ನಿರೀಕ್ಷೆಗಳು ಎಷ್ಟರ ಮಟ್ಟಿಗೆ ಹೆಚ್ಚಾಗಿದೆ ಅಂದರೆ ಅವರ ಜೀವನದಲ್ಲಿ ಇಂಪ್ರೂವ್ಮೆಂಟ್ಸ್ಗಳಾದರೂ ಕೂಡ ಅವರಿಗೆ ಸಂತೋಷ ಮತ್ತು ತೃಪ್ತಿ ಸಿಗುವುದಿಲ್ಲ. ಫ್ರಾನ್ಸ್ನಲ್ಲಿ ಒಂದು ಮಾತಿದೆ, ನೀವು ಸಂತೋಷವಾಗಿರಲು ಬಯಸಿದರೆ ಅದು ಸುಲಭ, ಆದರೆ ನೀವು ಇತರರಿಗಿಂತ ಸಂತೋಷವಾಗಿರಲು ಬಯಸಿದರೆ ಅದು ಅಸಾಧ್ಯ ಮತ್ತು ಅದೇ ನಿಮ್ಮ ದುಃಖಕ್ಕೆ ಕಾರಣವಾಗಿರುತ್ತೆ ಅಂತ. ಸೊ ಹಾಗಾಗಿ ಆದಷ್ಟು ನಿಮ್ಮ ಲೈಫನ್ನು ಅತಿಯಾಗಿ ಅನಾವಶ್ಯಕವಾಗಿ ಬೇರೆಯವರೊಂದಿಗೆ ಕಂಪೇರ್ ಮಾಡಲೇಬೇಡಿ. ಇದರಿಂದ ನಿಮ್ಮಲ್ಲಿಯೇ ಅಸೂಯೆ ಭಾವನೆಗಳು ಉಂಟಾಗುತ್ತೆ, ನಿರಾಸೆ ಭಾವನೆಗಳು ಉಂಟಾಗುತ್ತದೆ ವಿನಃ ಬೇರೇನೂ ಕೂಡ ಆಗೋದಿಲ್ಲ. ಸೊ ಕೊನೆಯದಾಗಿ ಈ ವಿಡಿಯೋದ ಶಾರ್ಟ್ ಸಮರಿ ಹೇಳುವುದಾದರೆ, ನಂಬರ್ 1, ಯಾವುದೇ ವಿಷಯಗಳನ್ನು ಫೇಸ್ ಮಾಡಲು ಪ್ರಿಪೇರ್ ಆಗಿ, ಕೇವಲ ಪ್ರೆಡಿಕ್ಟ್ ಮಾಡುತ್ತಾ ಕೂರಬೇಡಿ. ನೆಕ್ಸ್ಟ್ ನಂಬರ್ 2, ಬಹಳ ವರ್ಷಗಳವರೆಗೆ ಬದಲಾಗದಂಥ ವಿಚಾರಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಅದರ ಅಡ್ವಾಂಟೇಜ್ ತೆಗೆದುಕೊಳ್ಳಿ. ಯಾಕಂದರೆ ಕೆಲವು ವಸ್ತುಗಳಿಗೆ ಮತ್ತು ವಿಷಯಗಳಿಗೆ ಎಷ್ಟೇ ವರ್ಷಗಳು ಕಳೆದರೂ ಕೂಡ ಡಿಮ್ಯಾಂಡ್ ಕಡಿಮೆ ಆಗೋದಿಲ್ಲ. ನೆಕ್ಸ್ಟ್ ನಂಬರ್ 3, ಡೇಟಾಗಳಿಗಿಂತ ಕತೆಗಳು ಹೆಚ್ಚು ಶಕ್ತಿಯುತವಾಗಿದೆ. ಹಾಗಾಗಿ ಒಬ್ಬ ಉತ್ತಮ ಸ್ಟೋರಿ ಟೆಲ್ಲರ್ ಆಗಲು ಪ್ರಯತ್ನ ಪಡಿ. ನಿಮ್ಮ ಮಾತುಗಳು ಸ್ಟೋರಿ ಟೆಲ್ಲಿಂಗ್ನಿಂದ ಜನ ಮತ್ತು ಸೊಸೈಟಿ ಅಟ್ರಾಕ್ಟ್ ಆಗುವಂತಿರಲಿ. ನೆಕ್ಸ್ಟ್ ನಂಬರ್ 4, ನಿಮ್ಮ ಲೈಫನ್ನು ಇಂಪ್ರೂವ್ ಮಾಡುವಂಥ ಪರ್ಮನೆಂಟ್ ಇನ್ಫಾರ್ಮೇಷನ್ಸ್ಗಳನ್ನು ಹುಡುಕಿ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಯೂಸ್ಲೆಸ್ ಇನ್ಫಾರ್ಮೇಷನ್ಸ್ಗಳಿಗೆ ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡಬೇಡಿ. ನೆಕ್ಸ್ಟ್ ನಂಬರ್ 5, ಲೈಫ್ನಲ್ಲಿ ನಡೆಯುವಂಥ ಕೆಟ್ಟ ಘಟನೆಗಳಿಂದ ನಿರಾಶರಾಗಬೇಡಿ. ಯಾಕಂದರೆ ಅದೇ ನಿಮ್ಮ ಲೈಫ್ನಲ್ಲಿ ದೊಡ್ಡ ಬದಲಾವಣೆಗಳಿಗೆ, ಇಂಪ್ರೂವ್ಮೆಂಟ್ಸ್ಗಳಿಗೆ ಕಾರಣ ಕೂಡ ಆಗಬಹುದು. ನೆಕ್ಸ್ಟ್ ನಂಬರ್ 6, ಜಗತ್ತು ಅಸೂಯೆಯಿಂದ ನಡೆಸಲ್ಪಡುತ್ತದೆ. ತಂತ್ರಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ಮನುಷ್ಯನ ಭಯ, ಕಾಮ, ದುರಾಸೆ, ಅಸೂಯೆ ಕೊನೆಗೊಳ್ಳುವುದಿಲ್ಲ. ಆದ್ದರಿಂದ ಅದರ ಮೇಲೆ ನಿಯಂತ್ರಣ ಸಾಧಿಸಿ. ಧನ್ಯವಾದಗಳು.